Hello everyone, welcome back to my YouTube channel. ನಾನಿವತ್ತು ಸ್ವಲ್ಪ ಕೆಲಸ ಇತ್ತು ಅಂತ ಮೈಸೂರು ಕ್ರಾಫರ್ಡ್ ಹಾಲ್ಗೆ ಹೋಗಿದ್ದೆ. ಅಲ್ಲಿ ಎಲ್ಲ ಕೆಲಸ ಮುಗೀತು. ಹಾಗೆ ಮುಗಿಸ್ಕೊಂಡು ಹೊರಡಬೇಕು ಅಂತ ಬರ್ತಾಯಿದ್ದೆ. ಆರ್ಗೇಟಲ್ಲಿ ಬಸ್ ಹತ್ತೋಣ ಅಂತ ಬರ್ತಾಯಿದ್ದೆ. ಹಾಗೆ ಇಲ್ಲೆಲ್ಲ ನೋಡೋಕೆ ಚೆನ್ನಾಗಿತ್ತು ಅಂತೇಳಿ ವಿಡಿಯೋ ಮಾಡಿಕೊಂಡೆ. ನಮ್ಮ ಮೈಸೂರು ಅಂದ್ರೇ ಒಂಥರ ಚೆಂದ ಅಂತಲೇ ಹೇಳ್ಬೋದು. ನಾನು ಇಲ್ಲೇ ಓದಿದ್ರಿಂದ ನನಗಂತೂ ತುಂಬ ಎಮೋಷ್ನಲ್ ಅಂತಲೇ ಹೇಳ್ಬೋದು. ಇದು ಭಾವನೆಗೂ ಮೀರಿದ ಸಂಬಂಧ ನನಗೂ ಮೈಸೂರಿಗೂ ಇರೋ ನಂಟು. ಹಾಗೆ ಮೈಸೂರಿಂದ ನಾನು ಟಿ ನರಸೀಪುರಕ್ಕೆ ಬಂದೆ. ಟಿ ನರಸೀಪುರದಿಂದ ಅಣ್ಣ ಕರ್ಕೊಬರಕ್ಕೆ ಬಂದಿದ್ದ. ಆಗ ಮೀನು ತೊಗೊಬರೋಣ, ಫಿಶ್ ಬೌಲ್ಗೆ ಹಾಕೋಣ ಅಂತೇಳಿ ಮೀನು ತೊಗೊಳಕ್ಕೆ ಅಂತ ಅಂಗಡಿಗೆ ಹೋಗಿದ್ವಿ. ಅಲ್ಲಿ ಸಾಯದೇ ಇರೋ ಮೀನು ಕೊಡಿ ಅಂತ ನಾನು ಕೇಳ್ತಾಯಿದ್ದೆ. ಅದಕ್ಕೆ ಅಂಗಡಿಯವರು, ಸಾಯದೇ ಇರೋ ಮನುಷ್ಯನ ಕರ್ಕೊಬಂದು ತೋರಿಸು, ನನಗೆ ಸಾಯದೇ ಇರೋ ಮೀನು ಕೊಡ್ತೀನಿ ಅಂತ ಅವ್ರು ನನ್ನ ರೇಗಿಸ್ತಾಯಿದ್ರು. ಹೀಗೆ ಒಂದು ಮೀನು ಹಿಡಿಯುವಾಗ ಕೆಳಗಡೆ ಒಂದು ಮೀನು ಬಿದ್ದೋಯ್ತು, ಪಾಪ ಒದ್ದಾಡ್ತಾಯಿತ್ತು. ಹಾಗೆ ಎರಡು ಮೀನನ್ನ ಹಿಡಿದು ಒಂದು
ಒಂದು ಕವರಿಗೆ ಹಾಕಿ ಅದನ್ನ ಪ್ಯಾಕ್ ಮಾಡಿಕೊಟ್ರು. ನಾವು ಅದನ್ನು ತಗೊಂಡು ಬಂದು ಒಂದು ನಮ್ಮ ಮನೇಲಿ ಫಿಶ್ ಬೌಲ್ ಇತ್ತು, ಅದನ್ನೆಲ್ಲ ನೀಟಾಗಿ ತೊಳೆದು ಅದರೊಳಗಡೆ ನೀರು ಹಾಕಿ ಹಾಗೆ ಫಿಶ್ಗಳನ್ನ ಬಿಟ್ವಿ. ಅದಕ್ಕೆ ಸ್ವಲ್ಪ ಫುಡ್ ಹಾಕಿ ತುಂಬಾ ಖುಷಿ ಆಯಿತು ಅದನ್ನು ನಮ್ಮ ಮನೆಗೆ ಬಂದಿದ್ದು. ಹಾಗೆ ಈ ಕಡೆ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಕುಕ್ಕರ್ನ ಇಟ್ಟು ಎಲ್ಲ ಥರ ಸ್ಪೈಸಸ್ ಎಲ್ಲ ಹಾಕ್ಕೊಂಡ್ವಿ. ಅದೆಲ್ಲ ಆದಮೇಲೆ ಒಂದು ದಪ್ಪ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಅದನ್ನು ಹಾಕ್ಕೊಂಡ್ವಿ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ, ಆವಾಗಲೇ ತುಂಬ ಚೆನ್ನಾಗಿರೋದು ಬಿರಿಯಾನಿ. ಹಾಗೆ ನಾವು ಏನಕ್ಕೆ ಮಾಡ್ತಾಯಿದ್ದೀವಪ್ಪ ಅಂದರೆ, ನಿನ್ನೆ ಒಂದು ಕೋಳಿ ತೊಗೊಂಡು ಬಂದಿದ್ರಲ್ಲ, ಆ ಕೋಳಿ ನಾವಿನ್ನೂ ಕುಯ್ದಿರಲಿಲ್ಲ. ಅದನ್ನು ಇವತ್ತು ಕುಯ್ದು ಬಿರಿಯಾನಿ ಮತ್ತು ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಇವತ್ತು ಕುಯ್ತಾಯಿದ್ವಿ. ಹಾಗೆ ಇಲ್ಲಿ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಆಗಿದೆ. ಇವಾಗ ನಾವು ಏನು ಒಂದು ಗ್ರೀನ್ ಕಲರ್ ಪೇಸ್ಟ್ನ ಮಾಡಿ ಇಟ್ಕೊಂಡಿದ್ವಿ. ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಅರಿಶಿನ ಇದೆಲ್ಲ ಹಾಕಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಈ ಪೇಸ್ಟ್ನ ನಾನು ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇದೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ನಾವು ಏನು ಚಿಕನ್ನ ತೊಳೆದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ, ಆ ಚಿಕನ್ನ ಅದಕ್ಕೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಅದೆಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ನಾವು ಮೊದಲೆಲ್ಲ ಚಿಕನ್ನ ಫಸ್ಟ್ ಎಲ್ಲ ಮ್ಯಾರಿನೇಟ್ ಮಾಡಿ ಮಸಾಲೆಗೆ ಆಮೇಲೆ ಹಾಕೋತಾ ಇದ್ದೆ ಫಸ್ಟ್ ಡೇ ಮಾಡಿದಾಗ. ಆ ಥರ ಯಾಕೋ ನಂಗೆ ಹಿಡಿಸ್ಲಿಲ್ಲ. ಅದಕ್ಕೆ ನಾನು ಇವಾಗ ಮ್ಯಾರಿನೇಟ್ ಮಾಡೋಕ್ಕೆ ಹೋಗಲ್ಲ, ಡೈರೆಕ್ಟ್ ಹಾಗೆ ಈ ಥರ ಏನು ಪೇಸ್ಟ್ ಮಾಡಿರ್ತೀನಿ ಅದನ್ನು ಹಸಿ ವಾಸನೆ ಹೋದ್ಮೇಲೆ ನಾನು ಚಿಕನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೂ. ಇದು ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥದ್ದು.
ಅದೆಲ್ಲ ತುಂಬ ಲೆಂತಿ ಅಂತ ನನಗನ್ಸುತ್ತೆ. ಅದಕ್ಕೆ ನಾನು ಈ ಥರ ಚಿಕನ್ ಪಲಾವ್ ಮಾಡ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಹಾಗೆ ಇವತ್ತು ಹೋಗಿದ್ದ ಕೆಲಸ ಅಂತೂ ಎಲ್ಲ ಆಯಿತು, ಅದೇ ಒಂದು ತುಂಬ ಖುಷಿ ಅನ್ನಿಸ್ತು. ಹಾಗೆ ನಾನು ಅವತ್ತು ತಂದಿದ್ದ ಸ್ಯಾರಿಗೆಲ್ಲ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟೆ, ಅದ್ರ ಕೆಲಸನೂ ಮುಗೀತು. ಹಾಗೆ ಹೋಗಿದ್ದ ಕೆಲಸ ಎಲ್ಲ ಆಗಿದ್ದಕ್ಕೆ ಒಂದು ಸ್ವಲ್ಪ ಖುಷಿ ಅಂತ ಅನ್ನಿಸ್ತು. ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಏನಾದರೂ ಮಿಸ್ಟೇಕ್ ಇದ್ದರೆ ಲಾಸ್ಟಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇದೆಲ್ಲ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಎಲ್ಲ ಚೆನ್ನಾಗಿ ತಿರುಗ್ಕೊಳ್ಬೇಕು. ಮತ್ತು ನಾನು ಒಂದು ಲೋಟ ಮೊಸರನ್ನ ಹಾಕಿದೆ. ಈ ಮೊಸರನ್ನ ಹಾಕೋದ್ರಿಂದ ಚಿಕನ್ ಎಲ್ಲ ಸಾಫ್ಟ್ ಆಗುತ್ತೆ, ಹಾಗೆ ಬೇಗ ಕೂಡ ಬೇಯುತ್ತೆ ಅಂತ ನಾನು ಒಂದು ಲೋಟ ಮೊಸರನ್ನ ಹಾಕ್ಕೊಂಡಿದ್ದೀನಿ. ನಾನು ಜಾಸ್ತಿ ನೀರು ಹಾಕೋಕ್ಕೆ ಹೋಗಲ್ಲ ಚಿಕನ್ ಬಿರಿಯಾನಿಗೆ, ಯಾಕೆಂದರೆ ನಮ್ಮದು ಮನೆ ಅಕ್ಕಿ ಆಗಿರೋದ್ರಿಂದ ಜಾಸ್ತಿ ನೀರು ಹಿಡಿಯಲ್ಲ, ಎಲ್ಲ ಗಂಜಿ ಥರ ಆಗಿಬಿಡುತ್ತೆ ಜಾಸ್ತಿ ನೀರು ಹಾಕಿದ್ರೆ ಅಂತ. ಈ ಚಿಕನೇ ನೀರು ಬಿಟ್ಕೊಂಡಿರುತ್ತೆ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ನೀರನ್ನೇ ಅರ್ಧ ಲೋಟ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಇಲ್ಲಿ 2 ಲೋಟ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ. ಆ ಅಕ್ಕಿನ ಸಹ ನಾನು ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಗ್ಯಾಸ್ನ ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಅಷ್ಟರಲ್ಲೇ ಆಗುತ್ತೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಆದರೂ ನಾನು ಈ ಥರ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬಾ ರುಚಿಯಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ನಮ್ಮ ಅಣ್ಣ ತಿನ್ನಲಿ ಅಂತ ಬಿರಿಯಾನಿ ಮಾಡಿದ್ದೆ ಇಷ್ಟಪಟ್ಟು. ಪಾಪ ಆದರೆ ಅವನು ಊಟನೇ ಮಾಡಲಿಲ್ಲ, ನನಗೆ ಊಟನೇ ಬೇಡ ಇವತ್ತು ಅಂತ ಹೇಳ್ಬಿಟ್ಟು ಹಂಗೆ ಮಲ್ಕೊಂಡ. ಅದು ನನಗೆ ತುಂಬ ಬೇಜಾರಾಯಿತು. ನಾವು ಒಬ್ರಿಗೆ ಇಷ್ಟಪಟ್ಟು ಮಾಡಿದ್ರೆ ಅವರು ನಮ್ಮ ಆಸೆಗೆ ಬೆಲೆ ಕೊಡಲ್ಲ ಅಂದಾಗ ಎಷ್ಟು ಬೇಜಾರಾಗುತ್ತೆ ಅಂತ ನನಗೆ ತುಂಬಾ ಬೇಜಾರಾಯಿತು ಅಂತಲೇ ಹೇಳ್ಬೋದು ಈ ವಿಷಯದಲ್ಲಿ. ಅವನು ತಿಂದಿದ್ದರೆ ತುಂಬ ಖುಷಿಯಾಗಿರೋದು. ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ಬಿರಿಯಾನಿ ಬಂದಿದೆ ಅಂತ. ಸಖತ್ತು ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿತ್ತು. ಹಾಗೆ ಇನ್ನೊಂದು ಕಡೆ ಕಬಾಬ್ ಕೂಡ ಮಾಡ್ಕೊಂಡ್ವಿ, ಅದಕ್ಕೆ ರೆಡ್ ಕಲರ್ ಚಟ್ನಿ ಕೂಡ ಮಾಡಿದ್ವಿ. ಅದರ ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. ಹಾಗೆ ಫೈನಲ್ ಆಗಿ ಟೇಸ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ಎರಡೂ. ಇವತ್ತಿನ ವೀಡಿಯೋ ಇದಾಗಿತ್ತು. ಬಾಯ್ ಬಾಯ್.